ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ಕೂಡ ನಾನು ನಿಮ್ಮ ಕೂದಲು ಸಲುವಾಗಿ ಒಂದು ನ್ಯಾಚುರಲ್ ಆದಂಥ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ನೀವು ಕೆಮಿಕಲ್ ಬಳಸೋ ಕೂಡ ಅಗತ್ಯ ಇಲ್ಲ. ನ್ಯಾಚುರಲ್ವಾಗಿ ನಿಮ್ಮ ಕೂದಲನ್ನ ನೀವು ಕಪ್ಪು ಮಾಡ್ಕೋಬಹುದು. ಯಾವುದೇ ಒಂದು ಕೆಮಿಕಲ್, ಯಾವುದೇ ಒಂದು ಶ್ಯಾಂಪು, ಯಾವುದೇ ಒಂದು ಹೇರ್ ಡೈ ನಿಮಗೆ ಇಲ್ಲಿ ಬೇಕಾಗಿಲ್ಲ. ತಕ್ಷಣವೇ ನಿಮ್ಮ ಕೂದಲು ಕಪ್ಪಗಾಗಿ ನ್ಯಾಚುರಲ್ ವೇನಲ್ಲಿ ನೀವು ನಿಮ್ಮ ಕೂದಲಿಗೆ ಬ್ಲ್ಯಾಕ್ ಮಾಡ್ಕೋಬಹುದು. ಸಾಕಷ್ಟು ಈಸಿ ವೇನಲ್ಲಿ ಇದೆ. ಸೊ ತಡ ಮಾಡದೆ ಬನ್ನಿ ನೋಡೋಣ ವೀಕ್ಷಕರೇ, ಇವತ್ತಿನ ರೆಮಿಡಿ ಏನಂತ ಹಾಗೂ ಇದಕ್ಕೆ ಹೇಗೆ ನಾವು ಕೂದಲಿಗೆ ಹಚ್ಕೊಂಡು ಬ್ಲ್ಯಾಕ್ ಕಲರ್ ಮಾಡ್ಕೊಳ್ಳೋದಂತ ಪೂರ್ತಿ ವಿಸ್ತಾರದಲ್ಲಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. So let start the video friends. So ನೋಡಿ, ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ಕೊಬ್ಬರಿ, ಒಣಗಿರುವಂಥ ಕೊಬ್ಬರಿ ಇರುತ್ತೆ. ತೆಂಗಿನಕಾಯಿ ಹೊಡಿತೀವಿ ದೇವ್ರಿಗಾಗಲಿ ಅಥವಾ ಎಲ್ಲೇ ಆಗಲಿ. ಸೊ ಒಣಗಿರ ಮೇಲೆ ನಾವು ಇದನ್ನು ಸಾಕಷ್ಟು ರೀತಿಯಲ್ಲಿ ಬಳಸ್ತೀವಿ ಅಡುಗೆಯಲ್ಲಿ, ಸಾಕಷ್ಟು ರೀತಿಯಲ್ಲಿ. ಆದರೆ ನಿಮಗೆ ಇದನ್ನು ನಾವು ನಮ್ಮ ಕೂದಲಿಗೆ ಉಪಯೋಗಿಸ್ಕೋಬೋದಂತ ಗೊತ್ತಿದೆಯಾ? ಸೊ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಜೊತೆ share ಮಾಡ್ತಾ ಇದ್ದೀನಿ. ಈ ಒಂದು ಹೇರ್ ಡೈನ ನೀವು ಹಚ್ಕೊಂಡ್ರೆ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ, ಜೊತೆಗೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಕೂಡ. ಸೊ ನೋಡಿ, ಇಲ್ಲಿ ನಾನು ಒಂದು ಒಣಗಿರುವಂಥ ಕೊಬ್ಬರಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎರಡಷ್ಟು ಕರ್ಪೂರನ ಹಾಕ್ಕೊಂಡಿದ್ದೀನಿ. ಕರ್ಪೂರ ಯಾಕಕ್ಕ ಅಪ್ಪ ಹಾಕೋವೆ? ಆ್ಯಂಟಿ ಫಂಗಲ್, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದರಿಂದ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಏನು ನಾವು ರೆಮಿಡಿ ಮಾಡೋಕ್ಕೆ ಹೋಗ್ತಾ ಇದ್ದೀವಲ್ಲ ಅದು ಕೂಡ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಎರಡು ಕರ್ಪೂರನ ಕೂಡ ಸೇರಿಸ್ಕೊಂಡಿದ್ದೀನಿ ಒಂದು ಬೌಲಲ್ಲಿ ಹಾಕ್ಕೊಂಡು. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋವಂಥ ಫ್ರೆಶ್ಗಿರೋವಂಥ ಕರಿಬೇವು. ಕರಿಬೇವು ಅಂತೂ ನಮ್ಮ ಕೂದಲಿಗೆ ಎಷ್ಟು ಆರೋಗ್ಯಕವಾದಂಥ ನಿಮ್ಮೆಲ್ಲರಿಗೂ ಗೊತ್ತಿದೆ. ನ್ಯಾಚುರಲ್ವಾಗಿ ನಮ್ಮ ಕೂದಲನ್ನ ಕಪ್ಪು ಮಾಡುತ್ತೆ, ಜೊತೆಗೆ ಪ್ರೀಮೆಚೂರ್ ಹೇರ್ ಏನಿರುತ್ತಲ್ಲ ಅದನ್ನು ಕೂಡ ಕಡಿಮೆ ಮಾಡುವಂಥ ಶಕ್ತಿ ಈ ಒಂದು ಕರಿಬೇವಿನಲ್ಲಿ ಇರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನೋಡಿ, ನಾನು ಇದನ್ನು ಅಂದರೆ ಚೆನ್ನಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಗ್ಯಾಸ್ ಮೇಲೆ ಕೂಡ ಮಾಡ್ಕೋಬೋದು, ಆದರೆ ಈ ಥರ ಮಾಡಿಕೊಂಡ್ರು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ, ಇವಾಗ ಕಡ್ಡೆ ಬಿನ್ನ ಹಚ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಪೂರ್ತಿ ಕಪ್ಪಾಗೋವರೆಗೂ ಈ ಥರ ಅದನ್ನು ಬಿಸಿ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಪ್ಪಾಗಿರುವಂಥ ಇವಾಗ ನಮಗೇನು ಬೇಕಾಗಿತ್ತಲ್ಲ ಈ ಒಂದು ರೆಮಿಡಿ ಮಾಡೋಕ್ಕೆ ಕಪ್ಪಗಿರೋ ಅಂಥ ಕೊಬ್ಬರಿ ನಮ್ಮನ್ನು ಸಿಕ್ಬಿಟ್ಟಿದೆ. ನೋಡ್ತಾ ಇದ್ರಲ್ಲ, ಈಸಿ ಇಲ್ಲಿ ಈ ಥರ ನಾನು ಸ್ಪೂನಿಂದ ಪ್ರೆಸ್ ಮಾಡಿದ್ರು ಕೂಡ ಚೆನ್ನಾಗಿ ಪ್ರೆಸ್ ಆಗ್ತಾ ಇದೆ. ಈ ಥರ ಒಂದು ನ್ಯಾಚುರಲ್ ರೆಮಿಡಿ ಮಾಡಿಕೊಂಡ್ರೆ ನಮ್ಮ ಕೂದಲಿಗೆ ಎಷ್ಟು ಆರೋಗ್ಯಕವಾದ ಕೂಡ ಇರುತ್ತೆ, ಜೊತೆಗೆ ಯಾವ ಒಂದು ಸೈಡ್ ಎಫೆಕ್ಟ್ ಕೂಡ ನಮ್ಮನ್ನು ಆಗಲ್ಲ ವೀಕ್ಷಕರೇ. ನಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಪ್ಪಾಗಿರೋ ಅಂಥ ಕೊಬ್ಬರಿ ಇವಾಗ ರೆಡಿ ಆಗಿಬಿಟ್ಟಿದೆ ಅಂತ. ಇದನ್ನು ಬಳಸಿ ಇವತ್ತಿನ ಹೇರ್ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಚೆನ್ನಾಗಿ ಬಿಸಿ ಆಗಿದ ನಂತರ ಇವಾಗ ಇದಕ್ಕೆ ನಮಗೆ ಪುಡಿ ಮಾಡ್ಕೊಂಡು ಬರಬೇಕಾಗಿದೆ. ಸೊ ಅದಕ್ಕೆ ಇದಕ್ಕೆ ನಾನು ಮಿಕ್ಸಿ ಬೌಲ್ಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಫೈನ್ ಇರೋ ಥರ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಕರಿಬೇವು ಹಾಗೂ ಏನು ಕೊಬ್ಬರಿ ತೊಗೊಂಡಿದ್ದೀವಲ್ಲ ಎರಡನ್ನ ಸೇರಿಸಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು.
ಸೊ ನೋಡಿ, ಇವಾಗ ನಾನು ಫೈನ್ ಆಗಿ ಪೌಡ್ರ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಇರುವಂಥ ರೆಮಿಡಿಲಿ ರೆಡಿಯಾಗಿದೆ ಅಂತ ನೀವು ನಿಮ್ಮ ಕಣ್ಣಾರೆ ನೋಡ್ಬೋದು. ಇಲ್ಲಿ ನಾನು ಯಾವುದೇ ಒಂದು ಕೆಮಿಕಲ್ ಬಳಸಲಿಲ್ಲ ಹಾಗೂ ಏನೂ ಇಲ್ಲ. ನ್ಯಾಚುರಲ್ ಆಗಿ ಜಸ್ಟ್ ಟೂ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಇವತ್ತಿನ ರೆಮಿಡಿ ಹೇಳ್ಕೊಡ್ತಾಯಿದ್ದೀನಿ. ಸೊ ನೋಡಿ, ಕೊಬ್ಬರಿಯಲ್ಲಿ ಸಾಕಷ್ಟು ಎಣ್ಣೆ ಅಂಶ ಇರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತು. ನಾವು ಕೊಬ್ಬರಿ ಎಣ್ಣೆನ ಬಳಸ್ತಾನೆ ಇರ್ತೀವಿ. ಸೊ ಚೆನ್ನಾಗಿ ಇದು ಎಷ್ಟು ಬ್ಲ್ಯಾಕ್ ಇರೋ ಅಂತ ರೆಡಿ ಆಗಿಬಿಟ್ಟಿದೆ. ಇವಾಗ ನಾನು ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಎಷ್ಟು ದಿನ ಬೇಕಾದರೂ ಕೂಡ ಹದಿನೈದು ದಿವಸ ಅಲ್ಲಿ ಅಥವಾ ಒಂದು ತಿಂಗಳಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು. ಅಂದರೆ ಡ್ರೈ ಪೌಡರ್ ಈ ಥರ ಕಲಸ್ಕೊಂಡು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮಗೆ ಯಾವಾಗ ಬೇಕು ಅರ್ಜೆಂಟ್ನಲ್ಲಿ ನೀವೆಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾ, ಎಲ್ಲಾದರೂ ಅಟೆಂಡ್ ಆಗಬೇಕಾ, ನಿಮ್ಮ ಹತ್ರ ಕಲರ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಈಸಿಯಾಗಿ ಈ ಥರ ನೀವು ಮಾಡ್ಕೋಬೋದು ವೀಕ್ಷಕರೇ. ಸೊ ನೋಡಿ, ಇವಾಗ ನಾನು ಇದಕ್ಕೆ ಪ್ಯೂರ್ ಇರುವಂಥ ಕೊಬ್ಬರಿ ಎಣ್ಣೆನೇ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಆಲಿವ್ ಆಯಿಲ್ ಹಾಕ್ಕೋಬೋದು ಅಥವಾ ಸಾಸಿವೆ ಎಣ್ಣೆ ಹಾಕ್ಕೋಬೋದು, ಎಳ್ಳಿನ ಎಣ್ಣೆ ಹಾಕ್ಕೋಬೋದು. ನಿಮ್ಗೆ ಯಾವ ಒಂದು ಇಷ್ಟ ಆ ಒಂದು ಎಣ್ಣೆನ ಇಲ್ಲಿ ಸೇರಿಸ್ಕೋಬೋದು. ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆ ಅಂತೂ ಎಲ್ಲರ ಮನೆಯಲ್ಲೇ ಇರುತ್ತೆ. ನಾವು ದಿನಾಲೂ ನಮ್ಮ ಕೂದಲಿಗೆ ಆಯಿಲಿಂಗ್ ಮಾಡೋಕ್ಕೆ ಅದನ್ನು ಬಳಸ್ತೀವಿ ಅಂತ ನಾನು ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಚೆನ್ನಾಗಿ ಇದನ್ನು ಕೈಯಿಂದನೇ ಕಲಿಸ್ಕೋಬೇಕು. ಯಾಕಂದರೆ ಸ್ವಲ್ಪ ಕೂಡ ಒಂದು ಕೂಡ ಇದರಲ್ಲಿ ಗಂಟು ಥರ ಇರಬಾರ್ದು, ಆದರೆ ನಮ್ಮ ಕೂದಲಿಗೆ ಚೆನ್ನಾಗಿ ಅಂಟ್ಕೊಳ್ಳೋದಿಲ್ಲ. ಈ ಥರ ನೋಡಬಹುದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಇರುವಂಥ ರೆಮಿಡಿ ರೆಡಿಯಾಗಿದೆ ಅಂತ. ಯಾವುದೇ ಒಂದು ಕೆಮಿಕಲ್ ಇಲ್ಲ, ಏನು ನ್ಯಾಚುರಲ್ ಆಗಿ ನೈಸರ್ಗಿಕವಾದ ಬಣ್ಣ ಕೊಡುವಂಥ ಈ ಒಂದು ರೆಮಿಡಿ ಇದೆ ವೀಕ್ಷಕರೇ. ಸೊ ನೋಡಬಹುದು ಚೆನ್ನಾಗಿ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಈ ಒಂದು ರೆಮಿಡಿನ ನೀವು ಖಂಡಿತ ಟ್ರೈ ಮಾಡಿ. ನಿಮಗೆ ಯಾವ ಒಂದು ಕೆಮಿಕಲ್ ಡೈ ಬಳಸೋ ಅಗತ್ಯ ಇಲ್ಲ. ಇದನ್ನು ನೀವು ವಾರದಲ್ಲಿ ಒಂದು ಸಲ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಹತ್ರ ಟೈಮ್ ಇದ್ದರೆ ವಾರದಲ್ಲಿ ಎರಡು ಸಲ ಮಾಡ್ಕೊಳ್ರಿ. ಆದರೆ ಒಂದೇ ಸಲ ಹಚ್ಕೊಂಡ್ರೆ ರಿಸಲ್ಟ್ ಸಿಗೋದಿಲ್ಲ. ಕಂಟಿನ್ಯೂಯಸ್ಲಿ ಸ್ವಲ್ಪ ದಿನ ಇದು ಇದೇ ಥರ ಪ್ರಯತ್ನ ಮಾಡಿದ್ರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ನೀವು ನ್ಯಾಚುರಲ್ ಆಗಿ ಪರಿಹಾರನ ಪಡ್ಕೊಳ್ಬೋದು. ಸೊ ನೋಡಿ, ಚೆನ್ನಾಗಿ ಈ ಥರ ರೆಡಿ ಆಗಿರುವಂಥ ಡೈನ ನಿಮ್ಮ ಸ್ಕ್ಯಾಲ್ಪ್ನಲ್ಲಿ ಎಲ್ಲೆಲ್ಲಿ ನಿಮಗೆ ಬಿಳಿ ಕೂದಲು ಇಲ್ಲಿ ನಿಮ್ಮ ಲೆಂತ್ ಮೇಲಾಗಲಿ ಸ್ಕ್ಯಾಲ್ಪ್ನಲ್ಲಿ ನೋಡಿ, ಬಿಳಿ ಕೂದಲು ಹುಟ್ಟೋದು ಸ್ಕ್ಯಾಲ್ಪ್ನಿಂದ. ಸೊ ಅಲ್ಲಿ ಚೆನ್ನಾಗಿ ಹಚ್ಕೊಳ್ಬೇಕು. ಎಷ್ಟು ಬ್ಲ್ಯಾಕ್ ಆದಂಥ ರೆಮಿಡಿ ಇದೆ ಅಂತ ನೀವು ನಿಮ್ಮ ಕಣ್ಣಾರೆ ನೋಡ್ಬೋದು. ಯಾವ ಒಂದು ಕೆಮಿಕಲ್ ಇಲ್ಲದೆ ನೈಸರ್ಗಿಕವಾಗಿ ರೆಡಿ ಆಗಿರುವಂಥ ಬಣ್ಣ. ಇದನ್ನು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ನೀವು ಒಂದು ಎರಡರಿಂದ ಮೂರು ತಾಸು ಇಟ್ಕೊಳ್ಳಿ. ಇಲ್ಲ ಅಂದರೆ ಅದೇ ಥರ ಇಟ್ಬಿಟ್ರು ಕೂಡ ಏನೂ ಪರವಾಗಿಲ್ಲ, ಯಾರಿಗೂ ಕೂಡ ಗೊತ್ತು ಕೂಡ ಆಗೋದಿಲ್ಲ ನೀವು ಯಾವುದಾದ್ರೂ ಬಣ್ಣ ನಿಮ್ಮ ಕೂದಲಿಗೆ ಹಚ್ಚಿದ್ರಿ ಅಂತ. ಅಷ್ಟು ನ್ಯಾಚುರಲ್ ಆದಂಥ ರೆಮಿಡಿ ಇದೆ. ಸೊ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಇಲ್ಲ ಆದರೂ ತಿಂಗಳಲ್ಲಿ ಒಂದು ನಾಲ್ಕು ಸರ್ತಿ ಆದರೆ ಮಾಡಿದ್ರೆ ನಿಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ನೀವು ಕಪ್ಪು ಬಣ್ಣನ ಕೊಡ್ಬೋದು. ಈ ಒಂದು ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಯಾರಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಇದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಅವ್ರಿಗೂ ಕೂಡ share ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನೈಸರ್ಗಿಕವಾದ ರೆಮಿಡಿ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಮತ್ತೆ ಸಿಗೋಣ. So take care, bye bye.